ತಳಿರು ತೋರಣಗಳಿಂದ ಸಿಂಗಾರ, ಬಾಳೆ ಕಂಬ ಕಟ್ಟಿ ಅಲಂಕಾರ, ಹೂವಿನ ಹಾರಗಳ ಶೃಂಗಾರ, ಪಟಾಕಿ ಸಿಡಿಸಿ ಜೈಕಾರ. ಒಟ್ಟಿನಲ್ಲಿ ಆ ಗ್ರಾಮ ಪಂಚಾಯಿತಿಯಲ್ಲಿ ಅಕ್ಷರಶಃ ಹಬ್ಬದ ವಾತಾವರಣ. ಎಲ್ಲರ ಮನದಲ್ಲೂ ಮೊಗದಲ್ಲೂ ಸಂಭ್ರಮವೋ ಸಂಭ್ರಮ. ಕಾರಣ, ನಮ್ಮೂರಿಗೆ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳು ಆಯಿತು ಅನ್ನೋ ಹೆಮ್ಮೆ ಒಂದೆಡೆಯಾದ್ರೆ ಗರ್ವ ಮತ್ತೊಂದೆಡೆ. ಹಾಗಾಗಿಯೇ ಊರಿಗೆ ಅವರು ಬರ್ತಿದ್ದಾರೆ ಅಂತ ಸುದ್ದಿ ತಿಳಿದು ಎಲ್ಲರೂ ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿದ್ರು. ಹೀಗೆ ಬಂದ ಜನರಲ್ಲಿ ಉಲ್ಲಾಸ, ಸಂತಸ, ಸಡಗರ ಎಲ್ಲವೂ ಇತ್ತು. ಹೀಗೆ ಜನರ ಮೊಗದಲ್ಲಿ ನಗು ಚಿಗುರೊಡೆಯಲು ಕಾರಣವಾಗಿದ್ದು ಶೃಂಗೇರಿ ಕ್ಷೇತ್ರದ ಶಾಸಕ TD ರಾಜೇಗೌಡರು.
ಜನ ಸೇವೆಗೆಂದೇ ಹುಟ್ಟಿರುವ ದೇವರ ಕುಲವರ ನೆರಳೆ ಬಡವರಿಗೆ ನೂರಾನೆಯ ಬಲ.
ಎಸ್, ರಾಜೇಗೌಡರ ಎಂಟ್ರಿಯಿಂದ ಇಡೀ ಊರಿಗೆ ಊರೇ ಅಲ್ಲಿ ಸೇರಿತ್ತು. ಹೀಗೆ ಬಂದ ಶಾಸಕರು ಊರಿನ ಜನರೊಂದಿಗೆ ಬೈಕ್ ಜಾಥಾದಲ್ಲಿ ಭಾಗಿಯಾಗಿ ತಾವೇ ಖುದ್ದು ಬುಲೆಟ್ ಏರಿ ಊರೆಲ್ಲ ಸುತ್ತಿದ್ರು. ಮಕ್ಕಳಿಗೆ ತಾವೇ ಸಿಹಿ ಹಂಚಿ ಪುಟಾಣಿಗಳ ಮೊಗದಲ್ಲಿ ನಗು ಅರಳಿಸಿದ್ರು. ದೇವಸ್ಥಾನಕ್ಕೆ ಪ್ರಸಾದ ಸ್ವೀಕರಿಸಿ ಎಲ್ಲರಿಗೂ ಒಳ್ಳೆಯದು ಮಾಡಪ್ಪ ಅಂತ ಬೇಡಿಕೊಂಡ್ರು. ಈಗಾಗಲೇ ಮುಕ್ತಾಯಗೊಂಡಿರುವ ಕಾಮಗಾರಿಗಳನ್ನ ಉದ್ಘಾಟಿಸಿದ್ರು. ಘೋಷಣೆ ಮಾಡಿರುವ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದ್ರು. ಒಟ್ಟಿನಲ್ಲಿ ನಿನ್ನೆ ಇಡೀ ದಿನ Koppa ತಾಲೂಕಿನ ಗುಡ್ಡೆ ತೋಟದಲ್ಲಿ ಬಿಡುವಿಲ್ಲದ ಕಾರ್ಯಕ್ರಮಗಳನ್ನ ಹಾಕೊಂಡು ತಾವೊಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿರು, ನಾನು ನಿಮ್ಮ ಜನಸೇವಕ ಅನ್ನೋದನ್ನ ನಿರೂಪಿಸಿದ್ರು ಈ ಭಾಗದ ಜನಪ್ರತಿನಿಧಿ ಶ್ರೀ TD ರಾಜೇಗೌಡರು. ಅಷ್ಟಕ್ಕೂ ಏನೇನು ಅಭಿವೃದ್ಧಿ ಕೆಲಸಗಳು ಆಯ್ತು, ಯಾವ್ಯಾವ ಅಭಿವೃದ್ಧಿ ಕೆಲಸಗಳನ್ನ ಲೋಕಾರ್ಪಣೆ ಮಾಡಿದ್ರು ಅನ್ನೋದನ್ನ ನೋಡೋದಾದ್ರೆ, ರಾಷ್ಟ್ರಕವಿ ಕುವೆಂಪು ಸಭಾಂಗಣ ಉದ್ಘಾಟನೆ, ವೀರಯೋಧ ಸುಬೇದಾರ್ CS Kumar ಸ್ಮಾರಕ ಶಾಲಾ ರಂಗಮಂದಿರ ಉದ್ಘಾಟನೆ, ಬಾಗಿಲುಗದ್ದೆ ಸೇವೆ, ಶಾಂತಿಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹೆಚ್ಚುವರಿ ಕೊಠಡಿ, ಸ್ವಚ್ಛ ಸಂಕೀರ್ಣ ಘಟಕ, ಗೋಳುಗೋಡು ಅಂಗನವಾಡಿ ಕೇಂದ್ರ, ಯಡಗುಂದ ಗರಡಿಮನೆ ಉದ್ಘಾಟನೆಯಾಯಿತು. ಹೀಗೆ ಈ ಹಿಂದೆ ಕಾಮಗಾರಿ ಮಂಜೂರು ಮಾಡಿ ಮಾತು ಕೊಟ್ಟಂತೆ ಅದರ ಉದ್ಘಾಟನಾ ಕಾರ್ಯವನ್ನ ಒಂದೆಡೆ ಅದ್ಧೂರಿಯಾಗಿ ಮಾಡಿದ್ರೆ, ಮತ್ತೊಂದೆಡೆ ಉದ್ಘಾಟನೆ ಜೊತೆಯಲ್ಲೇ ರಸ್ತೆಗಳ ಕಾಮಗಾರಿಗಳಿಗೂ ಚಾಲನೆ ಕೊಡುವ ಕೆಲಸವನ್ನ ಶಾಸಕ TD Rajegowda ಮಾಡಿದ್ರು. ಆ ಕೆಲಸಗಳನ್ನ ನೋಡೋದಾದ್ರೆ, ಬೈರೇದೇವರು ಸಂಪರ್ಕಿಸುವ ರಸ್ತೆಗೆ ಶಂಕುಸ್ಥಾಪನೆ, ಗುಡ್ಡೆ ತೋಟದಿಂದ ರಾಂಪಾಲ್ ಸಂಪರ್ಕಿಸುವ ರಸ್ತೆಗೆ ಗುದ್ದಲಿ ಪೂಜೆ.
ಮೇಗುಂದ ಹೋಬಳಿನಲ್ಲಿ ಸುಮಾರು ಹತ್ತತ್ರ 100 ಕೋಟಿ ರೂಪಾಯಿಗೆ ಹೆಚ್ಚು ಕಾಮಗಾರಿಗಳನ್ನು ನನ್ನ ಅಧಿಕಾರದ ಅವಧಿಯಲ್ಲಿ ಮಾಡಿದ್ದೇನೆ. ಈಗ ಕಳೆದ 6 ತಿಂಗಳಿಂದ ಸತತ ಮಳೆಯಿಂದ ಭಾಳಷ್ಟು ರಸ್ತೆ ಹಾಳಾಗಿದ್ದಾವೆ. ಅವನ್ನು ರಿಸ್ಟೋರ್ ಮಾಡೋದಕ್ಕೆ, ದುರಸ್ತಿ ಮಾಡೋದಕ್ಕೆ ಈಗಾಗಲೇ ಹಣನೂ ಕೂಡ ಬಿಡುಗಡೆ ಮಾಡಿಸಿದ್ವಿ. ಕೆಲವು ಪ್ರಸ್ತಾಪ ಕೊಟ್ಟಿದ್ವಿ, ಅವು ಮಂಜೂರಾತಿಗೆ ಹೋಗಿದ್ದಾವೆ, ಕೆಲವು ಮಂಜೂರಾಗಿದ್ದಾವೆ, ಕೆಲವು ಟೆಂಡರು ಆಗಿದ್ದಾವೆ. ಮಾರ್ಚ್ ಏಪ್ರಿಲ್ ಒಳಗಡೆ ಏನು ಹೊಸದಾಗಿ ಈಗ ಟೆಂಡರ್ ಕರೆದು ಕೆಲಸ ಮಾಡಬೇಕು ಆ ಕಾಮಗಾರಿಗಳು ಜೊತೆಗೆ ಇಮ್ಮಿಡಿಯೇಟಾಗಿ ಕೂಡಲೇ ಈಗ ಗುಂಡಿ ಮುಚ್ಚೋ ಕೆಲಸನ ಮಳೆ ಹೋಗಿರೋಂಥ ಪ್ರಾರಂಭ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೀವಿ. ನನ್ನ ಗಮನಕ್ಕೆ ತರಬೇಕು, ಎಲ್ಲಾದರೂ ಭಾಳ ಕಳಪೆ ಕಾಮಗಾರಿಯಾಗಿ ಗುಣಮಟ್ಟದ ಕೆಲಸ ಆಗಿಲ್ಲ ಅಂತಂದರೆ ನಾನು ಕೂಡಲೇ ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಅಥವಾ ಒತ್ತಡಗಳ ಮಧ್ಯೆ ಬರೋಕ್ಕಾಗ್ದಲ್ಲೇ ಇದ್ದರೆ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಆ ಕೆಲಸ ಮಾಡಿಸ್ತೇನೆ.
ಹೀಗೆ ಒಂದಷ್ಟು ಕಾರ್ಯಗಳಿಗೆ ಉದ್ಘಾಟನೆ, ಮತ್ತೊಂದಷ್ಟು ಕಾರ್ಯಗಳಿಗೆ ಶಂಕುಸ್ಥಾಪನೆ ಒಂದ್ ಕಡೆಯಾದ್ರೆ ಅನೇಕ ಮಂದಿ ಸಂತ್ರಸ್ತರಿಗೆ ನಿವೇಶನದ ಹಕ್ಕುಪತ್ರ ನೀಡುವ ಕೆಲಸವನ್ನ ಕೂಡ ಶಾಸಕ TD ರಾಜೇಗೌಡರು ಮಾಡಿದ್ರು. ಸೂರೆ ಇಲ್ಲದ ಜನರು ಹಕ್ಕುಪತ್ರಗಳನ್ನ ಪಡೆದುಕೊಂಡು ಅಬ್ಬಾ ಈಗ್ಲಾದ್ರೂ ಒಂದು ಸೂರು ಸಿಕ್ಕಿತಲ್ಲ ಅಂತ ನಿಟ್ಟುಸಿರು ಬಿಟ್ರು. ಹೀಗೆ ಸಂತ್ರಸ್ತರ ಮೊಗದಲ್ಲಿ ನಗು ಅರಳಿದ್ದನ್ನ ಕಂಡು ಶಾಸಕರು ಸೇರಿದಂತೆ ನೆರೆದಿದ್ದ ಜನರಲ್ಲಿ ಸಾರ್ಥಕತೆಯ ಭಾವ ಮೂಡಿತು.
ಶಾಸಕರಿಂದ ಅಮೃತ ಗ್ರಾಮ ಯೋಜನೆ ನಮ್ಮ ಪಂಚಾಯತಿಗೆ ಕೊಟ್ಟರು. ಎಷ್ಟು ಉಪಕಾರ ಆಯ್ತು ಅಂದ್ಬಿಟ್ರೆ, ಇವತ್ತೇನು ನಮ್ಮ 2-3 ಬಿಲ್ಡಿಂಗ್ಗಳು ಅದರಲ್ಲೇ ನಾವು ಸ್ವಲ್ಪ ಅನುದಾನವನ್ನ ಶೇಖರಿಸಿ ಆ ಬಿಲ್ಡಿಂಗ್ಗಳನ್ನ ಉನ್ನತ ಮಟ್ಟಕ್ಕೆ ಏರಿಸಿ ಇವತ್ತು ಉದ್ಘಾಟನೆಗಳು ಪ್ರಾರಂಭ ಆಯ್ತು. ಕಾನೂನಲ್ಲಿ ಅದು ಸರ್ಕಾರಿ ರಸ್ತೆ ಅಂತ ಪ್ರೂವ್ ಆಯ್ತು. ಇವತ್ತು ಅದಕ್ಕೆ ಗುದ್ಲಿ ಪೂಜೆ ಮಾಡಿಬಿಟ್ಟು ಕಾಂಕ್ರೀಟ್ ರಸ್ತೆಯನ್ನಾಗಿ ಮಾಡ್ತಿದ್ವಿ. ಇದ್ರ ಮಧ್ಯದಲ್ಲಿ ಇದೇ ರಸ್ತೆ ಇಟ್ಕೊಂಡು ಎಷ್ಟು ರಾಜಕೀಯ ಮಾಡಿದ್ದಾರೆ ನಮ್ಮ ವಿರೋಧ ಪಕ್ಷದವರು, ನಾಚಿಕೆ ಆಗ್ಬೇಕು. ಪ್ರತಿಯೊಂದಕ್ಕೂ ಇವತ್ತು ರಾಜೇಗೌಡರನ್ನೇ ತೋರ್ಸ್ ಮಾತಾಡ್ತಾರೆ. ಇವತ್ತು ನಾವು ಗುದ್ಲಿ ಪೂಜೆ ಮಾಡಿದೀವಿ, ನಿಮಗ್ ತಾಕತ್ತಿದ್ರೆ ಅದಕ್ಕೆ ಸೇತುವೆ ಕಟ್ಸಿ. ಎಲ್ಲರೂ ಹೊಣೆಗಾರರಿದ್ದಾರೆ, MP ಹೊಣೆಗಾರರೇ, MLCನೂ ಹೊಣೆಗಾರರೇ, ಕ್ಷೇತ್ರದಲ್ಲಿ ಸಿಕ್ಕಾಪಟ್ಟೆ MLCಗಳಿದ್ದಾರೆ, MPಗಳು ಇದ್ದಾರೆ. ಇವರು ಕೇವಲ ರಾಜೇಗೌಡರನ್ನೇ ತೋರಿಸ್ಬಿಟ್ಟು ಯಾಕೆ ಇದನ್ನ ಮಾಡ್ತಾರೆ? ಇದಕ್ಕೆ ನೀವು ಕೈ ಜೋಡಿಸಿ, ನಾವು ನಿಮ್ಮೊಂದಿಗೆ ಬರ್ತೀವಿ, ಅದೊಂದು ಸೇತುವೆ ಮಾಡೋಣ ಎಲ್ಲರೂ ಸೇರಿ.
ಈ ಕ್ಷೇತ್ರದ ಶಾಸಕರಿಗೆ ನಮಿಸುತ್ತಾ, ಎಲ್ಲ ಮೊದಲು ದೇವರಿಗೆ ನಮಿಸ್ತಾರೆ, ಆದ್ರೆ ನಮ್ಮ ಶಾಸಕರಿಗೆ ನಾನು ನಮಿಸ್ಬೇಕಾಗಿದೆ. ಯಾಕಂತ ಹೇಳಿದ್ರೆ ಇದು ನಮ್ಮ ಶಾಸಕರು ಒಂದು ಪುಣ್ಯಕೋಟಿ ಇದ್ದಂಗೆ. ಅದು ಎದುರು ಬಂದ್ರೆ ಹಾಯೋದಿಲ್ಲ, ಹಿಂದೆ ಹೋದ್ರೆ ಒದೆಯೋದಿಲ್ಲ. ಯಾರು ಬೇಕಾದ್ರೂ ಹೋಗಿ ಹಾಲು ಕರ್ಕೊಂಡ್ ಬರ್ಬಹುದು. ಎಲ್ಲರಿಗೂ ಒಂದೇ ಧರ್ಮ. ಯಾರು ಅವರು ಬೇರೆ, ಅವ್ರು ಆ ಪಕ್ಷ ಈ ಪಕ್ಷ ಅನ್ನೋ ಒಂದು ಭೇದ ಭಾವ ಏನೂ ಇಲ್ಲ. ಯಾರು ಹೋಗಿ ಅವರು ಹೋಗಿ ಬಂದ ಆದ್ಮೇಲೆ ಅವ್ರು ಬಿಜೆಪಿಯವರು ಅಂದ್ರೆ ಹೋ ಹೌದಾ ಅಂತಾರೆ ಅಷ್ಟೇ, ಬೇರೆ ಏನು ರಿಯಾಕ್ಷನ್ ತಗೊಳಲ್ಲ. ಅಂತ ಒಂದು ವ್ಯಕ್ತಿತ್ವ ಇರ್ತಕ್ಕಂಥ ನಮ್ಮ ಶಾಸಕರಿಗೆ ನಮಿಸೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ರಾಜೇಗೌಡರ ಬಗ್ಗೆ ಕೆಲವಷ್ಟು ಅಪಪ್ರಚಾರ ಅದು ಇದು ಮಾಡ್ತಾರೆ. ಯಾವುದೇ ಅಪಪ್ರಚಾರ ಮಾಡಿದ್ರು ಕೂಡ ಕಣ್ಣಿದ್ದವನಿಗೆ ಗೊತ್ತಾಗುತ್ತೆ ಅಭಿವೃದ್ಧಿ ಅಂದ್ರೆ ಏನು ಅಂತೇಳಿ. ಅದನ್ನ ಯಾವುದೋ ಒಂದೆರಡು ಥರ್ಡ್ ಕ್ಲಾಸ್ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ನೋಡಿದ ತಕ್ಷಣನೇ ಅದು ಸತ್ಯ ಆಗಕ್ಕೆ ಸಾಧ್ಯ ಇಲ್ಲ.
ನಮ್ಮ ಶಾಸಕರು 10 ಕಾಮಗಾರಿಗಳನ್ನು ಕೊಟ್ಟರೆ ಒಂದು ಸಲ ಹೇಳ್ಕೊಳ್ಳುವಂತ ಅವರಲ್ಲಿ ಮನೋಭಾವನೆ ಇಲ್ಲ. ಅದೇ ಒಂದು ಅವ್ರ ವೀಕ್ನೆಸ್. ಅದೇ ಕೆಲವರು ಇದ್ರು, ಅವರು ಒಂದು ಸಲ ಕೊಟ್ಟದನ್ನ 10 ಸಲ ಹೇಳ್ಕೊಂತಿದ್ರು, ಅದು ಬಹುದೊಡ್ಡ ಕಾಮಗಾರಿ ಆಗಿರ್ತಿತ್ತು. ನಮ್ಮ ಶಾಸಕರು ಹೇಳ್ಕೊಳೋದು ಕಮ್ಮಿ, ಕೆಲಸ ಜಾಸ್ತಿ. ಬೇರೆಯವ್ರ ಕೆಲಸ ಕಮ್ಮಿ, ಹೇಳ್ಕೊಳೋದು ಜಾಸ್ತಿ.
ಅಷ್ಟಕ್ಕೂ ಈ ರೀತಿ ತಮ್ಮ ಊರಲ್ಲಿ ಅಭಿವೃದ್ಧಿ ಪರ್ವಕ್ಕೆ ಕಹಳೆ ಊದಿದ್ದು ಗುಡ್ಡೆತೋಟ ಗ್ರಾಮ ಪಂಚಾಯಿತಿ ಸಕ್ರಿಯತೆ. ಹೌದು, ಗ್ರಾಮ ಪಂಚಾಯಿತಿಯ ಸದಸ್ಯರ ಸಕ್ರಿಯತನದಿಂದ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳು ಗುಡ್ಡೆತೋಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾಕಾರಗೊಂಡಿದೆ. ನಮ್ಮೂರು ಅಭಿವೃದ್ಧಿಯಾಗಿಲ್ಲ, ನಮ್ಮ ಗ್ರಾಮ ಪಂಚಾಯಿತಿಗೆ ಏನೂ ಸಿಕ್ಕಿಲ್ಲ ಅಂತ ಕಂಪ್ಲೇಂಟ್ ಮಾಡೋಕ್ಕಿಂತ ನಮಗೆ ಏನು ಬೇಕು ಅದನ್ನ ದಕ್ಕಿಸಿಕೊಳ್ಳೋದಕ್ಕೆ ಮುಂದಾಗಬೇಕು. ಆ ಕೆಲಸವನ್ನ ಗುಡ್ಡೆತೋಟ ಗ್ರಾಮ ಪಂಚಾಯಿತಿ ಪಟ್ಟು ಹಿಡಿದು ಶಾಸಕರಿಂದ ಮಾಡಿಸಿಕೊಂಡಿದೆ. ಶಾಸಕ TD Rajegowda ಅದಕ್ಕೆ ಸಹಕಾರ ನೀಡಿದ್ದಾರೆ. ಒಟ್ನಲ್ಲಿ ಮನಸ್ಸಿದ್ರೆ ಮಾರ್ಗ ಅನ್ನೋದಕ್ಕೆ ಗುಡ್ಡೆತೋಟದಲ್ಲಿ ಆಗಿರೋ ಅಭಿವೃದ್ಧಿ ಕೆಲಸಗಳೇ ಸಾಕ್ಷಿ ಅನ್ನೋದಂತೂ ಸತ್ಯ. Shashi Bettadakola, public impact, Koppa.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.